ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯ ಮುಂಭಾಗದಲ್ಲಿ lokayuktha S.P. ಸ್ನೇಹಾರವರ ನೇತೃತ್ವದಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು lokayuktha ಬಳಿ ಅರ್ಜಿಗಳ ಮುಖೇನ ತಿಳಿಸಿದರು. ಈ ಸಭೆಯಲ್ಲಿ ತಹಶೀಲ್ದಾರ್ ಶರತ್‌ಕುಮಾರ್, E.O. ಜಯಪಾಲ್, ಪುರಸಭಾ ಮುಖ್ಯಾಧಿಕಾರಿ ಶಿವರುದ್ರಯ್ಯ, lokayuktha DYSP Sudhir, SI Sandeep ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಏನ್ ಡಾಕ್ಯುಮೆಂಟ್ ಇದೆ ನೋಡಿ. ಸುಮ್ಮನೆ ಬ್ಲ್ಯಾಂಕ್ ಆಗಿ ಯಾರ ಮೇಲೂ ಅಲಿಗೇಷನ್ ಮಾಡೋಕ್ಕಾಗಲ್ಲ. ಅಲ್ಲಿಗೆ ಎಷ್ಟು ಲಕ್ಷ ಅನುದಾನ ಕೊಟ್ಟಿದ್ರು, ಹೇಗೆ ಬಳಸಿದ್ದಾರೆ, ಇದನ್ನೆಲ್ಲ ನೀವು RTIನಲ್ಲಿ ತಗೊಳ್ಳಿ. ಆಗ ಇದನ್ನ ಕಳಪೆ ಅಂತೇಳಿ, ಇಲ್ಲಾಂದ್ರೆ ಹೆಂಗ್ ಕಳಪೆ ಅಂತ ಹೇಳ್ತೀರಾ?
ಕಟ್ಟಿವಾಗ ಹೇಳ್ತಾರೆ ಅವ್ರು ಕ್ಯೂರಿಂಗ್ ಮಾಡ್ತಾರೆ ಸರಿಯಾಗಿ. ಕ್ಯೂರಿಂಗ್ ಮಾಡೇ ಇಲ್ಲ ಬಿಡಿ ಅದು ಬಿಲ್ಡಿಂಗಿಗೆ. ಆಮೇಲೆ ಬಾತ್ರೂಮ್ ಡೋರ್ ಎಲ್ಲ ಸಂಪೂರ್ಣ ಈಗ ಆಲ್ರೆಡಿ ಹೊಡೆದಾಗವೆ. 3 ತಿಂಗಳಾಗಿಲ್ಲ, ಬಾತ್ರೂಮ್ ಡೋರ್ ಎಲ್ಲ ಹೊಡೆದಾಗವೆ. ಅದು ಫೋಟೋ ಕೂಡ ಹಿಡಿದಿಟ್ಕೊಂಡಿದ್ದೀವಿ, ಇಲ್ಲೇ ಫೋಟೋವೇ. ಅದು ಹೆಚ್ಚು ಕಡಿಮೆ ಅದು ಇದಿರ್ಬೇಕು, ನಿರ್ಮಿತಿ ಕೇಂದ್ರ ಇರ್ಬೋದು ಅನ್ಸ್ತದೆ, ನಿರ್ಮಿತಿ ಕೇಂದ್ರದಾಗ ಇರ್ಬೋದು. ಪರೀಕ್ಷಿತ ರಾಘವ್ ಅಂತ ಅವ್ರು ಕಟ್ಟಿರೋರು.
ಮಾಡಬೇಡ ಯಾರು? PDO ಮಾಡಬೇಡ, ಸಂಬಂಧಪಟ್ಟವ್ರು ಬರ್ರಿ.
ಪರೀಕ್ಷಿತ್ ರಾಘವ್ ಅಂತ ಕಾಂಟ್ರಾಕ್ಟ್ ಮೇಡಮ್ ಅವರು. ಎಲ್ಲಿ ವಿಡಿಯೋ ಕೊಡಿ.
ಬನ್ನಿ, ಕೂತ್ಕೊಳ್ಳಿ.
ನಾಡ ಕಚೇರಿ ನೋಡಿದ್ದೀರಾ ಮಾಡ್ಬಾಳದು ಹೇಗಿದೆ?
DT ಯಾವಾಗ ಅದ್ರೊಳಗೆ ಇರ್ತಾರೆ? DT ಒಂದ್ಸರಿ ಕರ್ದು ಕೇಳಿ ಸರ್. DT ಅದರೊಳಗೆ ಇರ್ತಾರಲ್ಲ ಇವಾಗ. DT ಕರೀತಾರೆ ಸರ್. ಹೊಡೆದೋಗವೆ, ಏನೂ ಮಾಡಿಲ್ಲ. ಹಿಂದೆ ನೀರು ಸಮುದ್ರ ನಿಂತ್ಕೊಂಡು ಮುಂದೆ ಹಿಂದೆ ಎಲ್ಲ ನೀರು ನಿಂತ್ಕೊಂಡವೆ. ಮಳೆ ಬಿದ್ದರೆ ಜನಗಳು ಹೋಗಿ ಅಲ್ಲಿ ಅರ್ಜಿ ಕೊಡೋಕ್ಕೂ ಆಗಲ್ಲ, ಅರ್ಜಿನೂ ಕೊಡೋಕ್ಕಾಗಲ್ಲ ಅಲ್ಲಿ.
ತಕ್ಷಣಕ್ಕೆ ಇದು ಆಗೋದಲ್ಲ, ಇನ್ನು ಅಟೆಂಡ್ ಮಾಡ್ತಾರೆ. 2 ತಿಂಗಳಾಗ್ಲಿ 3 ತಿಂಗಳಾಗ್ಲಿ ಹೈಕೋರ್ಟ್ ಅಟೆಂಡ್ ಮಾಡಿ ಆಮೇಲೆ ಮತ್ತೆ ಈಗ ಅಲ್ಲಿ AC ಇಂದ ಆರ್ಡರ್ ಆಗಿಲ್ಲ. AC ಏನ್ ಹೇಳಿದಾರೆ, ಇದನ್ನ ಸರಿಯಾಗಿ ಪರಿಶೀಲಿಸಿ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನ ಅವ್ರು ಮಾಡ್ತಾರೆ ತಹಸೀಲ್ದಾರ್. ಅರ್ಥ ಆಯ್ತಾ? ಒಂಚೂರು ಲೇಟ್ ಆಯ್ತದೆ, ಅಲ್ಲೇನು ತಪ್ಪಾಗಿಲ್ಲ, ನಡೀತಾ ಐತೆ. ಏನಿದು ಕ್ರಮ ಆಯ್ತಾ? ಪ್ರೊಸೀಜರ್ ಅಂತಾರೆ ಇಂಗ್ಲಿಷ್ ನಲ್ಲಿ, ಅದ್ ನಡೀತಾ ಐತೆ, ನೀನ್ ಕಾಯ್ಬೇಕು ಆಯ್ತಾ? ನೀ ಕೆಡ್ದಾಗ ಬರ್ಬೇಕು ಬಂಗಾರಮಯ್ಯ. ಆಯ್ತು
ಹೌದು ಸರ್, ನಾವು ಹಂಗನ್ವೇ ಸರ್.
ಬಂಗಾರಮಯ್ಯ. ಯಾವ್ರು ಹೇಳಿ?
ಸರ್ ಜುಟ್ನಳ್ಳಿ ಸರ್. RI ನಮ್ಮ ಕಸ್ಬಾ RI ಅವರು ನಮ್ಮ ಬಗ್ಗೆ ಸ್ಮಶಾನ ಎಲ್ಲ ದಲಿತರಿಗೆ ಸ್ಮಶಾನ ಮಂಜೂರು ಆಗಿದೆ, ಅದನ್ನ ಸರ್ವೆ ಮಾಡಿ ಅಳತೆ ಮಾಡಿಕೊಡಿ ಅಂತ ಸುಮಾರು 4-5 ವರ್ಷದಿಂದ ತಿರುಗಿದ್ರು ಮಾಡಿಕೊಟ್ಟಿಲ್ಲ. ಒಂದು. ಎರಡನೇದು ಬಾಂಡೆಡ್ ಲೇಬರ್ ಬಗ್ಗೆ ವರದಿ ಕೊಡಿ ಅಂತ ಅಂದ್ಬಿಟ್ಟು ಸುಮಾರು 4-5 2018ರಲ್ಲಿ 16ರಲ್ಲಿ ಇದಾಗಿರೋದು. ಇಲ್ಲಿವರೆಗೂ ನಾವು ವರದಿ ಕೊಡಿ ಅಂದರೆ ವರದಿ ಕೊಡ್ತಾ ಇಲ್ಲ ಸರ್ಕಾರಕ್ಕೆ. RI Kasba RI Madu Nataraj ಅಂತ.
ಆರೆ ಮಾರ ಹೆಸರೇನು? ನಟರಾಜ್.
ಹೌದು, ಮಧು ನಟರಾಜ್ ಅಂತ. ಆ ಜಾಗ ಇದೆ ಸರ್, ಜಾಗ ಬಂದು ಅಳತೆ ಮಾಡಿ ಪಂಚಾಯತಿ ಅಂಡವ್ರು ಮಾಡಬೇಕು. ಇನ್ನು 5 ಎಕರೆ ಸರ್ ನಮಗೆ ದಲಿತರಿಗೆ ಅಂತ ಒಂದು ಎರಡು ಎಕರೆ ಅಂತಲೇ ಕೇಸರು ಆರ್ಡರ್ ಆಗೈತೆ. ಆ ಆರ್ಡರ್ ತಗೊಂಡು ಮಾರಾಯ ಇನ್ನೂ 5 ವರ್ಷ ಆದರೂ ನಮ್ಗೆ ಆ ಪೊಸಿಷನ್ ಬಿಟ್ಟಿಲ್ಲ ಮೇಡಮ್. ಸತ್ತರ್ ಗುಣಕ್ಕೆ ಜಾಗ ಇಲ್ಲ ನಮಗೆ.
ಯಾರದು ಆರೇ? ಬನ್ನಿ, ಜುಟ್ನಳ್ಳಿ ನಿಮಗೆ ಬರೋದು.
ಇಲ್ಲೇ ಇದ್ರಲ್ಲ ನಿಮ್ ತಹಸೀಲ್ದಾರ್ ಕರಿಬೇಕಾ? ಕೂತ್ಕೊಳ್ಳಿ.
ದಲಿತ ಕುಂದುಕೊರತೆ ಸೇವೆಲೆಲ್ಲ ಆಗಿದೆ. ಅವಾಗಲೂ ಕೊಟ್ಟರು ಲೆಟ್ರ್ ಕೊಟ್ಟರು ಇವಾಗ ಮಾಡಕ್ಕೆ ಬಂದು ಮುಂದೆ ಬಂದಿಲ್ಲ ಇಲ್ಲಿವರೆಗೂ. ಮುಚ್ಚಕ್ಕೆ ಜಾಗ ಇಲ್ಲ ಮೇಡಮ್ ನಮಗೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೊಟ್ಟಿದ್ದೀವಿ
ಅಲ್ಲ, ದಲಿತರು
ಇಲ್ಲ
ಏನ್ ಸಮಸ್ಯೆ ಏನ್ ಮಾಡಕ್ಕಲ್ಲ
ಹೇಳಿ.
ಈಗ ಅದು ಐಡಿಯಾನೇ ಅದೇನ್ ನೋಡೇ ಇಲ್ಲ ನೀವು, ಗೊತ್ತೇ ಇಲ್ಲ.
ಓ ಬಂದೇ ಇಲ್ಲ ಸರ್. ಕರ್ದಿ ಎಷ್ಟು ಸರಿ ಹೋಗಿದ್ವಿ ನಾವು ಆಫೀಸ್ ಹತ್ರ. ಆ ಬಾಂಡೆಡ್ ಲೇಬರ್ಗೆ ವರ್ಷ ತಿರುಗಿ ಸರ್. ಪ್ರೆಸೆಂಟ್ ಕೇಳ್ತಾ ಇಲ್ಲ ಮೇಡಮ್. 2016 ಇಲ್ಲೇ ಇದೆ ನೋಡಿ ಮೇಡಮ್, ಅಲ್ಲೇ ಇದೆ. ಅದನ್ನು ತಂದು ವರದಿ ಕೊಡಿ ಅಂತ ತಹಸೀಲ್ದಾರರು ಸುಮಾರು ಬಾರಿ ಇವ್ರಿಗೆ ಶಾಸಕರು ಹೇಳಿದ್ದಾರೆ.
ತಡಿ ತಡಿ ಸರ್. ಈ ಎಷ್ಟು ದಿವಸ ಆಯ್ತು ಕಳಿಸ್?
ಯಾರು ಸರ್ವೇರ್ ಯಾರು?
ಹೇಳಿ, ನೀವ್ ಹೇಳ್ತಿರೋದ್ನ ಅವ್ರನ್ನೇ ಕೇಳಿ.
ಭಾರಿ ಎಣ್ಣೆ ಆಗ್ತಾ ಇದೆ
ಹೋದ್ ಮೀಟಿಂಗ್ ಮಾಡಿದಾಗಲೂ ಸೇಮ್ ರೀಸನ್, ಸರ್ವೇಯರ್ ಹತ್ರನೇ ಸರ್ವೆ ಬಂದು
ಹೇಳಿಲ್ಲ ಸಾಹೇಬ್ರೆ, ಲಾಸ್ಟ್ ಟೈಮ್ದು ಕಂಪ್ಲೇಂಟ್ ಇದು.
ನಿಮಗೆ ಕಳಿಸಿಲ್ವ ಇವರು? ಬಂದಿದೆಯಾ ಇಲ್ವಾ?
ಅವ್ರು ಹೇಳಿಲ್ಲ, ನನಗೆ ನೆನಪಿದೆ. ನಿಮ್ಮ ಕಡೆಯಿಂದ ಸರ್ವೆ ಆಗ್ಬೇಕಾಯ್ತು ಅದು ಸ್ಮಶಾನದ ರಿಲೇಟೆಡ್. ಹಾಂ, ಅಲ್ಲ, ಇದು ಲಾಸ್ಟ್ ಟೈಮ್ ಕಂಪ್ಲೇಂಟಾ ಹೌದಾ ಇಲ್ವಾ? ಅಲ್ಲ, ನಾನು ಅಟೆಂಡ್ ಮಾಡಿದ್ದೀನಿ, ನನಗೆ ಗೊತ್ತಿದೆ ಇದು. Same old revenue inspector ಹೇಳಿದ್ರು ಸರ್ವೆ ಆಗಬೇಕು ಅಂತ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಮಾಡ್ಬೇಕು ಅದನ್ನ. ಹಾಂ.
ಒಂದು ವಾರದೊಳಗಡೆ ಕೇಳಿ, ಅವ್ರ ಅಧ್ಯಕ್ಷತೆಯಲ್ಲೇ ಕೊಟ್ಟಿದ್ದಾರೆ, ಆದ್ರೂ ಕೊಟ್ಟಿಲ್ಲ ನಮಗೆ. ನೋಡಿ ಮೇಡಮ್, ಈ ಥರ ಇದ್ದಾರೆ ಇವರೆಲ್ಲ ಸೇರಿಸಿ ಇಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಇವ್ರು ಇಲ್ಲ ಅಂತ ಬಂದ್ರೆ ಸರ್ಕಾರಕ್ಕೆ ಸತ್ತೋಗರು ಅಂತ ವರದಿ ಕೊಡ್ತಾರೆ, ಸತ್ತೋಗರು ಅಂತ ವರದಿ ಕೊಡ್ತಾರೆ ಸರ್.
ಇದು ಇಮಿಡಿಯೇಟ್.
ಇವರೆಲ್ಲರೂ ಇಲ್ಲ, ಎಲ್ಲ ಸತ್ತೋಗರು ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ ವರದಿ ಕೊಡ್ತಾರೆ ಸರ್. ಜೀವಂತವಾಗಿರೋರ್ನ ಸತ್ತೋಗರು ಅಂತ ಕೊಡ್ತಾರೆ ಸರ್. ಇದು ನಮಗೆ ಹೊಟ್ಟೆ ಉರಿತದೆ ಸರ್ ಇವ್ರು ಮಾಡಕ್ಕೆ. ಇದಕ್ಕೆ ಕೇಳಿ ಸರ್, ಕೇಳಿ ಮೇಡಮ್.
ಅಲ್ಲಿ ಇದ್ದಾರೆ ಅಂತ ಕೊಡೋಕೆ ಬರ್ತಾರೆ, ಕ್ಲಾರಿಫೈ ಮಾಡ್ಕೊಳ್ಳಿ ಅವ್ರೆ.
ನಿಮಗೆ ಬಂದಿದೆ ಸರ್?
ಅಲ್ಲ, ಫಸ್ಟು ಅಪ್ಲಿಕೆಂಟಿಗೆ ಗೊತ್ತಾಗ್ಬೇಕು.
ಕೇಳಿ ಕೇಳಿ ಮೇಡಮ್, ಕೊಟ್ಟಿದ್ದಾರೆ ಕೇಳಿ.
ಕೊಟ್ಟಿಲ್ಲ ಅಂದ್ರೆ ನಿಮಗೆ
ಅಲ್ಲಿ ಇವ್ರಿಗೆ ರಿಪ್ಲೈ ಕೊಟ್ಟರೆ ಇಲ್ಲಿ ಯಾಕೆ ಬರ್ತಾರೆ? ಇವ್ರಿಗೆ ಗೊತ್ತಾಗ್ಬೇಕಲ್ಲ. ನೀವು ಯಾರು ಬೇರೆಯವ್ರಿಗೆ ಕೊಟ್ಟರೆ ಅವ್ರಿಗೆ ಏನು ನಡೀತಿದೆ ಅಂತ ಅವರಿಗೆ ಅರ್ಥನೇ ಆಗ್ತಿಲ್ಲ.
ಈಗ ಒಂದು ಚೆಕ್ ಮಾಡ್ಬೋದು. ಈಗ ಚೆಕ್ ಮಾಡಿ ಹೇಳಿ ಬನ್ನಿ.
ಚೆಕ್ ಮಾಡಿ ಈಗ ಹೇಳಿ.
ನಂಬರ್ ಹೇಳಿ ಬನ್ನಿ ನೀವು.
ನೋಡಿ, ಈಗ ಸುಳ್ಳು ಹೇಳಿಲ್ವಾ ಸರ್? ಈಗ ಮಶಾಣಕ್ಕೆ ಅಳತೆ ಕೊಟ್ಟಿದ್ದೀವಿ ಅಂತ ಹೇಳೋದು, ಕೊಟ್ಟೆ ಇಲ್ಲ ಅಂತ ಅವ್ರು ಹೇಳೋದು. ನೋಡಿ, ಇಲ್ಲಿಂದ ಇಲ್ಲಿಗೆ ನಿಮ್ಮ
100 ಎಕರೆ 13 ಕುಂಟೆ ಅಳದು ನಮಗೆ ಇದನ್ನ ಉಳುಮೆ ಚೀಟಿ ಕೊಟ್ಟಿದ್ರು. ಉಳುಮೆ ಚೀಟಿ ಕೊಟ್ಟಿದ್ರು. ಅವಾಗ ಮನೆ ಆಯ್ತು, ಸೀಮೆಎಣ್ಣೆ ದುಡ್ಡು ಸಾಲ ಹೋಗ್ಬಿಡ್ತು. ಇವಾಗ ಅದನ್ನ ಮಸಣಕ್ಕೆ ಅಂದ್ಬಿಟ್ಟು ಹಣ ತಂದು ಕೊಟ್ಟಿಲ್ಲ ಇದ್ದೀನಿ ಅವಾಗ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.